ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ಲ?
Hi guys.
ಎಲ್ಲಿಗೆ ಹೊಂಟಿ Janu?
ಒಂದೇ
ಹೌದಾ?
ಹ್ಮ್.
ಹೌದ್ರಿ, ಜನನೀನು ನಾವೆಲ್ಲರೂ ಒನ್ ಡೇ ಟ್ರಿಪ್ಪಿಗೆ ಹೊಂಟೇವಿ, ಒನ್ ಡೇ ಪಿಕ್ನಿಕ್ಕಿಗೆ. ಅದು ಗದಗಲ್ಲಿರೋ ಫೇಮಸ್ ವಿಮಲ್ ರೆಸಾರ್ಟ್ ರೀ. ನೋಡೋಣ ಬರ್ರಿ, ಅಲ್ಲಿ ಏನೇನು ಆಗುತ್ತೆ, ಏನೇನು ಗೇಮ್ಸ್ ಅದಾವು, ಹೆಂಗೈತಿ ಎಲ್ಲ ನೋಡ್ಕೊಂಡು ಬರೋಣ ಬರ್ರಿ. ನೋಡ್ರಿ, ವಿಮಲ್ ರೆಸಾರ್ಟಿಗೆ ಬಂದ್ವಿ. ನಾವಂತೂ ಮಸ್ತ್ ಎಕ್ಸೈಟೆಡ್ ಆಗೀವಿ, ಒಳಗೆ ಏನೇನು ಆಗುತ್ತೆ, ಏನೇನು ಐತಿ ಅಂತೆಲ್ಲ ನೋಡಾಕ. ಬರ್ರಿ, ನಮ್ಮ ಜೊತೆಗೆ ನೀವು ನೋಡಿ ಬರ್ರಿ. ಮಕ್ಕಳನ್ನ ಅಟ್ರಾಕ್ಷನ್ ಮಾಡೋ ಸಲುವಾಗಿ ಎಂಟ್ರಿಗೆ ವಾಟರ್ ಫೌಂಟೇನ್ ಇಟ್ಟಾರ್ರಿ. ನೋಡ್ರಿ, ಇದು ಸುತ್ತಲೂ. Sunday Saturday nine hundred rupees ಇರ್ತೈತ್ರಿ, ನಡು ದಿನದಾಗ ಎಂಟುನೂರು ರೂಪಾಯಿ ಇರ್ತೈತ್ರಿ. ಆಮೇಲೆ ಒಂದು ಬಿಫೋರ್ ನಾವೇನಾರ ಕಾಲ್ ಮಾಡಿ ಅವ್ರಿಗೆ ಬುಕ್ ಮಾಡಿದ್ವಿ ಅಂದ್ರೆ ಸ್ವಲ್ಪ ಕನ್ಸೆಷನ್ ಇರ್ತೈತ್ರಿ. ವಾಟರ್ ಬಾಟಲ್ ಅವರ ಕೊಡ್ತಾರೆ ರೀ. ಆಮೇಲೆ welcome drink ಕೂಡ ಕೊಟ್ರಿ, ಅದು ಚಲೋ ಐತ್ರಿ. ಬರ್ರಿ ನೋಡೋಣ ಒಳಗೆ ಏನೇನು ಐತಿ, ಯಾವ್ಯಾವ ಆಟ ಅದಾವು ಅಂಥೇಳಿ ಒಳಗೆ ಹೋಗೋಣ್ರಿ. ಹತ್ತುವರಿಯಿಂದ ಹನ್ನೊಂದುವರೆ ನಾಷ್ಟಾ ಟೈಮ್ ರೀ. ಅನ್ಲಿಮಿಟೆಡ್ ನಾಷ್ಟಾ ಸಿಗ್ತೈತ್ರಿ ಇಲ್ಲೇ.
ಎಲ್ಲ ಔಟ್ಡೋರ್ ಗೇಮ್ಸ್ ಮುಗಿಸಿ ಮಧ್ಯಾಹ್ನ ಊಟಕ್ಕೆ ಟೈಮ್ ಆಯ್ತು ರೀ. ಊಟ ಮಾಡಕ್ಕೆ ಕುಂತ್ವಿ. ಊಟನೂ ಮಸ್ತ್ ಚಲೋ ಇತ್ತು ರೀ. ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ, ಪಲ್ಯ, ನಾಲ್ಕು ಥರ ಚಟ್ನಿ, ಸಲಾಡ್, ಮೆಂತ್ಯ ಸೊಪ್ಪು, ಗಾಜರ್ ಹಲ್ವಾ, ಒಂಥರ ಸ್ವೀಟ್, ಬಜ್ಜಿ, ಪನ್ನೀರ್ ಪಲ್ಯ, ಆಲೂ ಆಲೂ ಪಲ್ಯ. ಒಟ್ನಾಗ ಮಸ್ತ್ ಇತ್ತು ರೀ ಊಟ. ಊಟ ಮಾಡ್ಕೊಂಡು ಸ್ವಿಮ್ಮಿಂಗ್ ಪೂಲ್ ಕಡೆ ಬಂದು ಆಟ ಆಡೋಕೆ ಶುರು ಮಾಡಿದ್ವಿ ರೀ. Janani ಅಂತೂ ನೀರು ಬಿಟ್ಟು ಮ್ಯಾಲೆ ಬರವಲ್ರಿ. ಐದು ಗಂಟೆವರೆಗೂ ಸ್ವಿಮ್ಮಿಂಗ್ ಪೂಲ್ನಾಗ ಆಟ ಆಡಿದ್ವಿ ರೀ.
ಈವ್ನಿಂಗ್ ಸ್ನ್ಯಾಕ್ಸ್ ಕೂಡ ಕೊಟ್ರಿ, ಮಂಡಕ್ಕಿ, ಮಿರ್ಚಿ. ಒಂದಿನದ ಎಕ್ಸ್ಪೀರಿಯನ್ಸ್ ಮಾತ್ರ ಮಸ್ತ್ ಇತ್ತು ರೀ. ನೀವು ಕೂಡ ಗದಗ ಕಡೆ ಬಂದ್ರೆ ಈ ವಿಮಲ್ ರೆಸಾರ್ಟ್ಗೆ ಒಂದ್ಸರಿ ಭೇಟಿ ಕೊಡ್ರಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.